ನಿನ್ನೆ ನಮ್ಮನ್ನೆಲ್ಲ ಅಗಲಿದ ಚಾಮರಾಜನಗರ ಜಿಲ್ಲೆಯ ಮಾಜಿ ಸಂಸದರು ಹಾಗೂ ಸರಳ ಸಜ್ಜನಿಕೆಯ ರಾಜಕಾರಣಿಗಳು ಹಾಗೂ ದಲಿತ ನಾಯಕರ ಧೀಮಂತ ನಾಯಕ ವಿ. ಶ್ರೀನಿವಾಸ್ ಪ್ರಸಾದ್ ರವರ ಒಂದು ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಗುಂಡ್ಲುಪೇಟೆಯ ಒಂದು ಅಂಬೇಡ್ಕರ್ ಭವನದಲ್ಲಿ ಇಂದು ನೆರವೇರಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ವಿವಿಧ ರೀತಿಯ ವಿವಿಧ ಕನ್ನಡ ಪರ ಸಂಘಟನೆಗಳು ಹಾಗೂ ಎಲ್ಲ ಒಂದು ಅಭಿಮಾನಿ ವೃಂದದವರು ಈ ಒಂದು ನುಡಿ ನಮನದಲ್ಲಿ ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಎ. ಅಬ್ದುಲ್ ಮಾಲಿಕ್ ರವರು ಮಾತನಾಡಿ, ವಿ. ಶ್ರೀನಿವಾಸ್ ಪ್ರಸಾದ್ ರವರ ಒಂದು ರಾಜಕೀಯ ಕೊಡುಗೆ ನಮ್ಮೆಲ್ಲರಿಗೂ ಕೂಡ ಒಂದು ಪ್ರೇರಣಾದಾಯಕವಾಗಿ ಇರುತ್ತದೆ ಹಾಗೂ ಇಷ್ಟೊಂದು 50 ವರ್ಷಗಳ ರಾಜಕೀಯದ ಸುದೀರ್ಘ ಇತಿಹಾಸದಲ್ಲಿ ಅವರ ಈ ರಾಜಕೀಯದ ಒಂದು ಏಳು ಬೀಳುಗಳ ಬಗ್ಗೆ ಅವರು ವಿವರಿಸುತ್ತಾ ಮಾತನಾಡುತ್ತಿದ್ದರು.
ನಿನ್ನೆ ಧೀಮಂತ ನಾಯಕರು ವಿ. ಶ್ರೀನಿವಾಸ್ ಪ್ರಸಾದ್ರವರು ಅಗಲಿ ನಮ್ಮೆಲ್ಲರಿಗೂ ತುಂಬಲಾರದ ಒಂದು ನಷ್ಟವನ್ನು ಉಂಟಾಗಿದೆ. ದಲಿತರ ಗಟ್ಟಿ ಧ್ವನಿಯಾಗಿದ್ದ ವಿ. ಶ್ರೀನಿವಾಸ್ ಪ್ರಸಾದ್ ಅವರ ರಾಜಕೀಯ ಜೀವನ ಮಾದರಿಯಾಗಿತ್ತು ಎಲ್ಲರಿಗೂ. ಅಂತಹ ಒಬ್ಬ ರಾಜಕಾರಣಿ ಎಂದಿಗೂ ನಮಗೆ ಸಿಗಲಾರರು. ಬರೀ ದಲಿತರಿಗೆ ಮಾತ್ರ ಅಲ್ಲ, ಅಲ್ಪಸಂಖ್ಯಾತರು ಕೂಡ ಹಲವಾರು ರೀತಿಯಲ್ಲಿ ಅವರು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿರುವಂಥದ್ದು ನಾವು ಪತ್ರಿಕೆ ಮುಖಾಂತರ ನಾವು ನೋಡಿರುವಂಥದ್ದು. ಹತ್ತಿರದಲ್ಲಿ ನೋಡದೇ ಇದ್ದರೂ ಕೂಡ ಪತ್ರಿಕೆಯನ್ನು ನೋಡುವ ಮುಖಾಂತರ, ಪತ್ರಿಕೆಯನ್ನು ಓದುವ ಮುಖಾಂತರ ಅವರ ಒಂದು ಕೆಲಸ ಕಾರ್ಯಗಳನ್ನು ನಾನು ನೋಡಿದ್ದೇನೆ. ಹಾಗಾಗಿ ಅವರ ಆತ್ಮಕ್ಕೆ ಆ ಭಗವಂತ ಶಾಂತಿಯನ್ನು ನೀಡಲಿ, ಅವರ ಕುಟುಂಬಕ್ಕೆ ದುಃಖವನ್ನು ಭರಿಸುವ ಶಕ್ತಿ ಆ ಭಗವಂತ ನೀಡಲಿ ಅಂತ ಈ ಸಮಯ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಭಾರತ್, ಜೈ ಭೀಮ್, ಜೈ ಹಿಂದ್.
ಅವ್ರನ್ನ ಕಳ್ಕೊಂಡಿರೋಂಥದ್ದು ಭಾಳ ದುಃಖದ ಒಂದು ಸಂಗತಿಯಾಗಿದೆ. ಅದೇ ರೀತಿಯಲ್ಲಿ ಆ ಕುಟುಂಬಕ್ಕೂ ಕೂಡ ಈ ಒಂದು ಸಂದರ್ಭದಲ್ಲಿ ಅವರ ದುಃಖವನ್ನು ಇದು ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ಶಕ್ತಿಯನ್ನು ಕೊಡಲಿ ಅಂತ ತಮ್ಮೆಲ್ಲರನ್ನು ಪ್ರಾರ್ಥಿಸ್ಕೊಂಡು.
ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ 2 ಬಾರಿ, ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಒಂದು 6 ಬಾರಿ ಸ್ಪರ್ಧಿಸಿ ಚಿರಪರಿಚಿತರಾಗಿ ದಲಿತರ ಗಟ್ಟಿ ಧ್ವನಿಯಾಗಿ ಈ ದೇಶದ ರಾಜಕೀಯ ಸ್ಥಿತಿಗತಿಗಳನ್ನು ಅವಲೋಕನ ಮಾಡಿಕೊಂಡು ಈ ಜನರಿಗೆ ನ್ಯಾಯ ದೊರಕಿಸಿಕೊಡೋದ್ರಲ್ಲಿ ಅವರು ಮೊದಲಿಗರಾಗಿದ್ದರು. ಹಾಗಾಗಿಯೇ ಅವರಿಗೆ ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಒಂದು ದೊಡ್ಡ ಹುದ್ದೆಯಿಂದ ಸಂಸತ್ ಸದಸ್ಯರಾಗಿ ಇಂದಿರಾ ಗಾಂಧಿ ಇರ್ಬೋದು, ರಾಜೀವ್ ಗಾಂಧಿ ಇರ್ಬೋದು, ವಾಜಪೇಯಿ ಇರ್ಬೋದು, ಮನಮೋಹನ್ ಸಿಂಗ್ ಇರ್ಬೋದು, ಇಂಥವರ ಗರಡಿಯಲ್ಲಿ ಪಳಗಿದಂಥ ಒಬ್ಬ ನಾಯಕರು ಈ ದಲಿತರ ಕ್ಷೇತ್ರಕ್ಕೆ ಹೊಸ ಸೂತ್ರಧಾರಿಯಾಗಿ ನಮ್ಮೆಲ್ಲರಿಗೂ ಕೂಡ ಆಶಾದಾಯಕ ಬೆಳವಣಿಗೆಯನ್ನು ಕೊಟ್ಟಂಥ ಒಬ್ಬ ಧೀಮಂತ ನಾಯಕರಾಗಿ ಅವರು ನಿನ್ನೆ ತಾನೇ ಅಗಲಿದ್ದಾರೆ. ಹಾಗಾಗಿ ಅವರ ಅಗಲಿಕೆಗೆ ಅವರ ಕುಟುಂಬ, ಮತ್ತು ಅವರ ಅನುಯಾಯಿಗಳು, ಅಭಿಮಾನಿಗಳು, ಬಂಧು ವರ್ಗದವರು, ಸ್ನೇಹಿತರು, ಹಿತೈಷಿಗಳು ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಭಾಳ ನೋವಾಗಿದೆ. ಆ ಒಂದು ನೋವನ್ನು ಮರೆಸುವ ಶಕ್ತಿಯನ್ನು ದೇವರು ಕಾಪಾಡಲಿ, ಅವ್ರ ಕುಟುಂಬಕ್ಕೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಅವರ ಹಾದಿಯಲ್ಲಿ ಈಗಿನ ಯುವಕರು ಅವರೇನು ರಾಜಕೀಯದಲ್ಲಿ ಅವರು ಇದಕ್ಕೆ ಒಂದು ಮಾತು ಹೇಳ್ತಿರೋ, ರಾಜಕೀಯ ಅಂತಂದರೆ ಇದೊಂದು erratic politics is freedom of a serious compromises ಅಂತಕ್ಕಂಥ ಮಾತನ್ನು ಅವರು ಈ ಹಿಂದೆ ಅವರು 91ರಲ್ಲಿರ್ಬೇಕು ಆಗ ಸೋತಂಥ ಸಂದರ್ಭದಲ್ಲಿ ರಾಜಕೀಯ ಅಂತಕ್ಕಂಥದ್ದು ಒಂದು ಸೀರಿಯಸ್ ಕಾಂಪ್ರಮೈಸೇಷನ್, ಏನು ಆ ಸಂದರ್ಭದಲ್ಲಿ ಅನಿವಾರ್ಯ ಸಂದರ್ಭದಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಮುಂದುವರಿತಕ್ಕಂಥದ್ದು ಎಲ್ಲ ಜನರಿಗೆ ಅನುಕೂಲವಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದರು. ಆ ಮಾತನ್ನು ನಾವು ನೆನೆಸ್ಕೊಳ್ತಾ ನಾವು ಯಾರು ಕೂಡ ವಿಭಿನ್ನ ರೀತಿಯಲ್ಲಿ ಬದಲಾದ ರೀತಿಯಲ್ಲಿ ಇರಬಾರ್ದು, ನಾವೆಲ್ಲರೂ ಕೂಡ ಒಂದೇ, ರಾಜಕೀಯ ಅನ್ನೋದು ಅನಿವಾರ್ಯ, ಇಲ್ಲೂ ಇರ್ಬೋದು ಅಲ್ಲೂ ಇರ್ಬೋದು ಅಂತಕ್ಕಂಥ ಮಾತನ್ನು ಅವರು ಮನದಟ್ಟು ಮಾಡಿಕೊಟ್ಟು ಎಲ್ಲ ಯಾವುದೇ ಪಕ್ಷದಲ್ಲಾದರೂ ಕೂಡ ಅವರು ಗೆಲುವನ್ನು ಸಾಧಿಸಿ ಅವರು ಕಂದಾಯ ಮಂತ್ರಿಯಾಗಿ, ಕೇಂದ್ರದ ಮಂತ್ರಿಯಾಗಿ ಅವರು 50 ವರ್ಷಗಳ ಕಾಲ ರಾಜಕೀಯ ಮಾಡಿ ನಮ್ಮೆಲ್ಲರಿಗೂ ಕೂಡ ಒಂದು ಹೊಸ ದಾರಿಯನ್ನು ತೋರಿಸ್ಕೊಟ್ಟಿದ್ದಾರೆ. ಆ ದಾರಿಯಲ್ಲಿ ಕೂಡ ನಾವೆಲ್ಲರೂ ನಡೆಯೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಅವ್ರ ಕುಟುಂಬಕ್ಕೆ ಆ ದೇವರು ಶಕ್ತಿಯನ್ನು, ದುಃಖ ಭರಿಸುವ ಶಕ್ತಿಯನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ತಮಗಳ ಪರವಾಗಿ ಕೂಡ ಕೇಳ್ಕೊಳ್ತಾ ನನ್ನ ಒಂದು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್.
ವಿ. ಶ್ರೀನಿವಾಸ ಸಾಹೇಬರು ನಮ್ಮ ಕಾಲದಲ್ಲಿ ಒಂಥರ ಹುಲಿ ಥರ ಇದ್ದರು. ಮೊದಲು ನಮ್ಗೆ ರಾಜಕಾರಣದೇ ಗೊತ್ತಿರಲಿಲ್ಲ. ಆ ಸಂದರ್ಭದಲ್ಲಿ ಅತಿ ಚಿಕ್ಕ ವಯಸ್ಸಲ್ಲಿ ರಾಜಕೀಯ ಪ್ರವೇಶ ಮಾಡಿ ಅನೇಕ ಬಾರಿ ಸಂಸದರಾಗಿ, ಶಾಸಕರಾಗಿ ಒಳ್ಳೆ ಉತ್ತಮವಾದ ಕೆಲಸ ಮಾಡಿದ್ದಾರೆ. ಈಗ ಅವರು ಫಸ್ಟ್ ಟೈಮ್ MP ಆದಾಗ ಇಡೀ ಲೋಕಸಭಾ ಕ್ಷೇತ್ರ ಅತ್ಯಂತ ಚಿಕ್ಕ ವಯಸ್ಸಿನ MP ಆದಂಥವ್ರು. ಇಂದಿರಾ ಗಾಂಧಿನ ಯಂಗ್ ಬಾಯ್ ಅಂತ ಕರೀತಾರಂತ ಅವ್ರನ್ನ, ಅತ್ಯಂತ ಚಿಕ್ಕ ವಯಸ್ಸಲ್ಲಿ. ಮತ್ತು ಅವರೇ ಹೇಳ್ದಂಗೆ ಇತ್ತೀಚೆಗೆ ಒಂದು ಸಂದರ್ಶನ ಹೇಳಿದರು, ಅವರು ಅತಿ ಚಿಕ್ಕ ವಯಸ್ಸಲ್ಲಿ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಮನಮೋಹನ್, ಇದು PV Narasimha Rao, Atal Bihari Vajpayee ಇಂಥ ಪ್ರಧಾನಿಗಳ ಜೊತೆ ಕೆಲಸ ಮಾಡಿರೋದು ನನಗೆ ಅತ್ಯಂತ.